ಓಂ ಶ್ರೀ ಗುರುಭ್ಯೋ ನಮಃ. ಸಕಾರಾತ್ಮಕ ಚಿಂತನೆ ಧನಾತ್ಮಕವನ್ನು ಆಕರ್ಷಿಸುತ್ತದೆ. ಆ ಊರಿನ ಗುರುಕುಲದಲ್ಲಿ ಗುರುಗಳು ತಮ್ಮ ಶಿಷ್ಯರಿಗೆ ವೇದ ಮಂತ್ರ ಪುರಾಣ ಪಾಠ ಕಲಿಸುವುದರ ಜೊತೆಗೆ ಪ್ರಕೃತಿಯ ಪರಿಚಯ ತಿಳಿಸಿಕೊಡಲು ಆಗಾಗ್ಗೆ ಬೆಟ್ಟ ಗುಡ್ಡಗಳಿಗೆ, ನದಿ ಕಣಿವೆ ಪರ್ವತ ಪ್ರದೇಶಗಳಿಗೆ, ಗೋಮಾಳಕ್ಕೆ, ಮಂದಿರಗಳಿಗೆ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆ ಒಮ್ಮೆ ಶಿಷ್ಯರನ್ನು ಕರೆದುಕೊಂಡು ವನವಿಹಾರ ಮಾಡಿಸಲು ಹೊರಟಿದ್ದರು. ಆಗ ಬೇರೆ ಊರಿನಿಂದ ಹೊರಟ ಯುವಕನೊಬ್ಬ ಹೊಸ ಊರು ಹುಡುಕಿಕೊಂಡು ಹೊರಟಿದ್ದ. ತಾನು ಬರುತ್ತಿರುವ ಊರು ಚೆನ್ನಾಗಿದೆಯೇ ಇಲ್ಲವೇ ಎಂದು ನೋಡುತ್ತಾ ಬರುತ್ತಿದ್ದ. ಅವನು ಗುರುಗಳ ಬಳಿ ಬಂದು, ಗುರುಗಳೇ, ನಾನು ಈ ಊರಿಗೆ ಹೊಸಬ, ಈ ಊರು ಹೇಗೆ ಎಂದು ಕೇಳಿದ. ಗುರುಗಳು ಅವನನ್ನು ನೋಡುತ್ತಾ, ಈ ಊರು ನಿಮ್ಮ ಊರಿನಂತೆ ಇದೆ ಎಂದರು. ಅದಕ್ಕೆ ಆತ, ಹೌದಾ, ಹಾಗಾದರೆ ನಾನು ಈ ಊರಿನಲ್ಲಿ ಇರಲಾರೆ ಎಂದು ಮುಂದೆ ಹೋಗಲು ಹೆಜ್ಜೆ ಹಾಕಿದ. ಗುರುಗಳು ಕೇಳಿದರು, ಯಾಕಪ್ಪ ಬೇಸರ ಮಾಡಿಕೊಂಡೆ, ಏನಾಯಿತು? ಹಾಗೆ ನಿಮ್ಮೂರು ಹೇಗೆ ಅಂತ ನೀನು ಹೇಳಲೇ ಇಲ್ಲ ಎಂದರು. ಯುವಕ ಹೇಳಿದ, ನಮ್ಮ ಊರಿನಲ್ಲಿ ಏನಿದೆ ಅಂತ ನಾನು ಅಲ್ಲಿ ಇರಬೇಕು? ಬರೀ ಸ್ವಾರ್ಥಿಗಳು, ಮೋಸಗಾರರು, ಕೆಟ್ಟವರು, ಹೊಟ್ಟೆ ಕಿಚ್ಚಿನವರು, ಆಸೆ ಬುರುಕರು, ಜಗಳಗಂಟರು, ಇಂಥ ದುಷ್ಟ ಜನಗಳೇ ಊರಿನಲ್ಲಿ ತುಂಬಿದ್ದಾರೆ. ಇಲ್ಲದಿದ್ದರೆ ನಾನೇಕೆ ಊರನ್ನು ಬಿಟ್ಟು ಬರುತ್ತಿದ್ದೆ? ಇಲ್ಲೂ ಹಾಗೆಯೇ ಎಂದು ಗೊತ್ತಾದ ಮೇಲೆ ಇಲ್ಲಿರುವುದು ಹೇಗೆ? ಅದಕ್ಕೆ ಮುಂದಿನ ಊರಿಗೆ ಹೊರಟೆ ಎಂದನು. ಸರಿಯಪ್ಪ, ಹಾಗಾದರೆ ಬೇರೆ ಸ್ಥಳ ಹುಡುಕು, ಒಳ್ಳೆಯದಾಗಲಿ ಎಂದು ಶಿಷ್ಯರ ಜೊತೆ ಮುಂದೆ ಸಾಗಿದರು. ಗುರುಗಳ ಜೊತೆಯಲ್ಲಿ ಬರುತ್ತಿದ್ದ ಶಿಷ್ಯರಿಗೆ ಗುರುಗಳು ಹೇಳಿದ ಮಾತಿಗೆ ಅವರ ಮುಖವನ್ನು ನೋಡಿದರು. ಇದೇನು ಗುರುಗಳೇ, ನಮ್ಮ ಊರಿನ ಎಷ್ಟು ಚಂದದ ಊರು ಎಲ್ಲೂ ಇಲ್ಲ, ನಮ್ಮ ಊರಿನ ಜನರು ಸಹೃದಯಿಗಳು ಎಂದು ಹೇಳುತ್ತಿದ್ದವರು ಹೊಸ ವ್ಯಕ್ತಿಗೆ ನಮ್ಮ ಊರಿನ ಊರು ಸರಿಯಿಲ್ಲ ಎಂದು ಏಕೆ ಹೇಳಿದರು? ಶಿಷ್ಯರಿಗೆ ಅರ್ಥವಾಗಲಿಲ್ಲ. ಮಧ್ಯದಲ್ಲಿ ಕೇಳುವುದು ಬೇಡ ಎಂದು ಗುರುಗಳ ಜೊತೆ ನಡೆದರು. ನಾಲ್ಕು ಹೆಜ್ಜೆ ಹೋಗಿದ್ದರು. ಆ ಹೊತ್ತಿಗೆ ಮತ್ತೊಬ್ಬ ಹೊಸ ವ್ಯಕ್ತಿ ಬಂದ. ಆತನು ಗುರುಗಳ ಬಳಿ ಬಂದು, ಗುರುಗಳೇ, ನಾನು ಈ ಊರಿಗೆ ಹೊಸಬ, ಈ ಊರು ಹೇಗೆ ಎಂದು ಕೇಳಿದ. ನಿಮ್ಮ ಊರು ಹೇಗಿದೆಯೋ ಇಲ್ಲೂ ಹಾಗೆಯೇ ಇದೆ ಎಂದರು. ಹಾಗಾದರೆ ನನಗೆ ಈ ಊರು ತುಂಬ ಇಷ್ಟವಾಯಿತು, ನಮ್ಮೂರಿನಂತಹ ಜನ ಇಲ್ಲಿದ್ದಾರೆ ಎಂದು ತನ್ನಷ್ಟಕ್ಕೆ ಹೇಳಿಕೊಂಡು ಖುಷಿಯಾದ. ಅವನು, ಹಾಗಾದರೆ ಇಲ್ಲಿ ಸ್ವಲ್ಪ ಕಾಲ ಇರುವೆ ಎಂದನು. ಗುರುಗಳು ಆ ವ್ಯಕ್ತಿಯನ್ನು ನೋಡುತ್ತಾ, ನಿಮ್ಮ ಊರು ಹೇಗಿದೆ ಎಂದು ಕೇಳಿದರು. ಆತ ಹೇಳಿದ, ಗುರುಗಳೇ, ನಮ್ಮ ಊರಿನವರು ತುಂಬ ಒಳ್ಳೆಯವರು, ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾರೆ, ಎಲ್ಲರೂ ಒಂದಾಗಿ ಊರ ಹಬ್ಬವನ್ನು ಆಚರಿಸುತ್ತೇವೆ.
ವಿಶೇಷ ದಿನಗಳಲ್ಲಿ ಎಲ್ಲರೂ ವನಭೋಜನ ಮಾಡುತ್ತೇವೆ. ಕಷ್ಟದಲ್ಲಿರುವವರಿಗೆ ಪರಸ್ಪರರು ಸಹಾಯ ಮಾಡುತ್ತೇವೆ. ಅಗತ್ಯ ವಸ್ತುಗಳು ಇಲ್ಲದಿದ್ದಾಗ ಊರಿನ ಮನೆ ಮನೆಯಲ್ಲಿ ಇದ್ದರೂ ಅದು ನಮ್ಮ ಮನೆಯಲ್ಲಿ ಇದ್ದಂತೆ. ಏಕೆಂದರೆ ನಮ್ಮೂರಿನಲ್ಲಿ ಯಾರಿಗೆ ಯಾವುದೇ ವಸ್ತುವಿನ ಅಗತ್ಯ ಬಿದ್ದರೆ ಅದು ಇದ್ದವರ ಮನೆಯಲ್ಲಿ ಕೇಳಿ ಪಡೆದು ಕೊಡುವ ಪದ್ಧತಿ ಇದೆ. ನಮ್ಮ ಊರು, ಊರಿನ ಜನರು, ಪ್ರಕೃತಿ ಸಂಪತ್ತು ಎಲ್ಲವೂ ಚೆನ್ನಾಗಿದೆ. ನಮ್ಮ ಊರಿನ ಜನರು ಪರೋಪಕಾರಿಗಳೂ ಆಗಿದ್ದಾರೆ. ಹಸನ್ಮುಖರಾದ ಗುರುಗಳು ಆ ವ್ಯಕ್ತಿಗೆ ಹೇಳಿದರು, ಈ ಊರು ಸಹ ನಿಮ್ಮ ಊರಿನಂತೆ ಬಹಳ ಚೆನ್ನಾಗಿದೆ. ನಮ್ಮ ಊರಿಗೆ ನಿಮಗೆ ಆದರದ ಸ್ವಾಗತ. ಎಷ್ಟು ಕಾಲ ಬೇಕಾದರೂ ಇಲ್ಲಿ ಇರಬಹುದು ಎಂದು ನಡೆದರು. ಶಿಷ್ಯರಿಗೆ ಗುರುಗಳು ಹೇಳಿದ ಮಾತು ಕೇಳಿದ ಮೇಲೆ ಅವರ ಪ್ರಶ್ನೆಗೆ ಉತ್ತರ ಸಿಕ್ಕಿತು. ಉತ್ತಮ ಚಿಂತನೆಯೊಂದಿಗೆ ಮನಸ್ಸನ್ನು ಪಕ್ವಗೊಳಿಸಬೇಕು. ಆಗ ನಮ್ಮ ಊರು ನಮ್ಮ ಹೆಮ್ಮೆ ಆಗುತ್ತದೆ. ಬೇರೆಯವರ ದೋಷಗಳನ್ನು ಹುಡುಕುತ್ತಾ ಹೋದರೆ ಮೊಸರನ್ನದಲ್ಲಿ ಕಲ್ಲು ಹುಡುಕಿದಂತೆ ಜಗತ್ತಿನ ತಪ್ಪುಗಳನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಆದರೆ ನಮ್ಮ ಸಕಾರಾತ್ಮಕ ಚಿಂತನೆಯು ಸೂರ್ಯನ ಕಿರಣಗಳು ಜಗತ್ತನ್ನು ಬೆಳಗುವಂತೆ ನಮ್ಮ ಜೀವನವನ್ನು ಬೆಳಗುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.